ಕೆಆರ್ ಪೇಟೆ ಪಟ್ಟಣದ ಧರ್ಮಧ್ವಜ ಸೇವಾ ಸಮಿತಿಯ ವತಿಯಿಂದ ಪ್ರತಿಷ್ಠಾಪಿಸಿರುವ ಹಿಂದೂ ಶ್ರೀರಾಮಗಣಪತಿಯ ವಿಸರ್ಜನಾ ಮಹೋತ್ಸವವು ಇದೇ ಸೆಪ್ಟೆಂಬರ್ 28ರ ಶನಿವಾರ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ನಡೆಯಲಿರುವ ಹಿನ್ನೆಲೆಯಲ್ಲಿ ಟೌನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುಮಾರಾಣಿಯವರ ಅಧ್ಯಕ್ಷತೆಯಲ್ಲಿ ಹಿಂದೂ ಮುಸ್ಲಿಂ ಭಾಂದವರ ಶಾಂತಿ ಸಮಿತಿ ಸಭೆಯೂ ನಡೆಯಿತು. ಕೆಆರ್ ಪೇಟೆ ಪಟ್ಟಣವು ಕೋಮು ಸೌಹಾರ್ದತೆಗೆ ಹಾಗೂ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ರಾಜ್ಯದಲ್ಲಿಯೇ ಹೆಸರುವಾಸಿಯಾಗಿದ್ದು, ಈ ಬಾಂಧವ್ಯವು ಇದೇ ರೀತಿ ಮುಂದುವರಿಯಬೇಕು. ರಾಜ್ಯಕ್ಕೆ ಸೌಹಾರ್ದತೆಯ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಿ ಶನಿವಾರ ನಡೆಯಲಿರುವ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಮೆರವಣಿಗೆ ಹಾಗೂ ಪೂಜಾ ಸಂಭ್ರಮದಲ್ಲಿ ಭಾಗವಹಿಸೋಣ ಎಂದು ಸುಮಾರಾಣಿ ಮನವಿ ಮಾಡಿದರು.
ನೆಕ್ಸ್ಟ್ ಜನ್ರೇಷನ್ ಅಂದರೆ ಈ ಹುಡುಗರು, ಯಂಗ್ಸ್ಟರಿಗೆ ಅದನ್ನ ಕಮ್ಯುನಿಕೇಟ್ ಮಾಡೋದೇ ಸಭೆಯ ಮುಖ್ಯ ಉದ್ದೇಶ. ಇಲ್ಲಿ ಎಲ್ಲ ಕೂತಿರೋರೆಲ್ಲ ನಮ್ಮನ್ನು ಸೇರಿಸಿ ನೀವು ಎಲ್ಲ ಭಾಳ ಶಾಂತಿ ಪ್ರಿಯರೇ. ನಾವು ಎಲ್ಲೇ ಹೋದರೂ ಒಬ್ರಿಗೊಬ್ರಿಗೆ ಗ್ರೀಟ್ ಮಾಡ್ತೀವಿ, ವಿಶ್ ಮಾಡ್ತೀವಿ, ಜೊತೆಲಿ ಟೀ ಕುಡಿತೀವಿ, ಎಲ್ಲ ಕಷ್ಟ ಸುಖ ಶೇರ್ ಮಾಡ್ತೀವಿ. ಆದರೆ ನಮ್ಮ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಜನ್ರೇಷನ್ ಅವರು ಏನು ಮಾತೇ ಕೇಳಲ್ಲ. ಯಾವುದೇ ಕಡೆ ಆದ್ರೂ ಅಷ್ಟೇ, ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಲ್ಲ, ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಲ್ಲ, ಲಾಸ್ಟಲ್ಲಿ ಎಲ್ಲ ನಾವು ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅಂದ್ಬಿಡ್ತೀವಿ. ಸೊ ಅದಾಗಬಾರ್ದು. ಇಲ್ಲಿ ಏನೇ ಚರ್ಚೆ ಆದ್ರೂ ಕೂಡ ನೀವು ಆ ಹುಡುಗರುಗಳಿಗೆ ಅಥವಾ ನಿಮ್ಗೇನು ಸಪೋರ್ಟ್ ಮಾಡ್ತಾರೆ ಅವ್ರುಗಳಿಗೆ ಮೆಸೇಜ್ ಕಮ್ಯುನಿಕೇಟ್ ಮಾಡಿ, ಈ ಥರ ನಾವು ಈ ಸತಿ ಮಾಡೋಣ ಗಣೇಶ ಹಬ್ಬನ ಅಂತ ಸ್ವಲ್ಪ ಅವರಿಗೆ ಹೇಳಬೇಕು ಅನ್ನೋದು ನಮ್ಮ ಮನವಿ, ಪೊಲೀಸ್ ಇಲಾಖೆಯಿಂದ ಮನವಿ ಎಲ್ರಿಗೂ ಕೂಡ. ಮಾತಾಡಿ ಮಾತಾಡಿ ನಟರಾಜ್. ನಿಮ್ಮಿಂದ ಏನಾದರೂ ಸಜೆಷನ್ಸ್ ಇದ್ದರೆ ಅಥವಾ ನಾವು ಈ ಥರ ಮಾಡಿದರೆ ಇನ್ನೂ ನಾವು ಚೆನ್ನಾಗಿ ಮಾಡಬಹುದು ಅನ್ನೋದೇನಾದರೂ ಇದ್ದರೆ ಮುಕ್ತವಾಗಿ ಚರ್ಚೆ ಮಾಡೋಣ. ಹಾಗಾಗಿ ಎರಡೂ ಕಮ್ಯುನಿಟಿಯವ್ರನ್ನ, ಬೇರೆ ಎಲ್ಲ ಥರ ಕಮ್ಯುನಿಟಿಯವ್ರನ್ನ ನಾವು ಕರೆದು ನಿಮ್ಮ ಅಭಿಪ್ರಾಯಗಳನ್ನ ಪಡೆದು ನಮ್ಮಿಂದ ಏನು ಸಹಕಾರ ಬೇಕು ಅಂತ ಕೇಳೋಕ್ಕೆ ಕರೆದಿದ್ದೀನಿ. ತಾವು ಮಾತಾಡ್ಬೋದು. ಯಾರ್ದಾದ್ರು ಏನಾದರೂ ಸಜೆಷನ್ಸ್ ಇದ್ದರೆ ಅಥವಾ ನಾವು ಈ ಥರ ಪಾಲನೆ ಮಾಡಿದ್ರೆ ಚೆನ್ನಾಗಾಗುತ್ತೆ ಅನ್ನೋದೇನಾದರೂ ಇದ್ದರೆ ಹೇಳ್ಬೋದು ಸಭೆಯಲ್ಲಿ. ಮತ್ತು ನಿಮ್ಮದು ಕಾರ್ಯಕ್ರಮದ್ದು ಪಟ್ಟಿ ಏನಾದರೂ ಕೊಟ್ಟರೆ, ಕೆಲವೊಂದು ನಮಗೆ ಈ ಸತಿ ಕೆಲವೊಂದು ರಿಸ್ಟ್ರಿಕ್ಷನ್ಸು, ನಿರ್ಬಂಧನೆಗಳನ್ನ ಹೇಳಿದ್ದಾರೆ, ಇದೇ ಥರ ಮಾಡಿ ಅಂತ. ಸೊ ನಾವು ಕೂಡ ಅದನ್ನು ಶೇರ್ ಮಾಡ್ತೀವಿ, ನೀವು ಹೇಳ್ಬೋದು ಅದನ್ನು. ನಮ್ಮ ಚೆಂಡೆ ಎಲ್ಲ ಅಂಥವು ತರಿಸಿ ಇನ್ನೂ ಎಕ್ಸ್ಟ್ರಾ 1 ಅವರ್ ನಾವೇ ನಾವು ಸ್ಟೇಷನ್ ಮುಂದೆನೇ 1 ಅವರ್ ನಿಲ್ಸಿದ್ವಿ, ಇಲ್ಲೇ ಮಾಡು, ಇಲ್ಲೇ ಹೊಡಿ ಅಂತ. ಅದಕ್ಕೆ ನಮ್ಮ ರಿಕ್ವೆಸ್ಟ್ ಏನು ಅಂದ್ರೆ, ಆದಷ್ಟು ನಮ್ಮ ಸಂಸ್ಕೃತಿನ ನಾವು ಉಳಿಸೋಣ ಅಂತ. ಈಗ
ವರ್ಷ ವರ್ಷ ಒಂದು ಯಾವ್ದಾರ ಆ ಥರ ಸಾಂಸ್ಕೃತಿಕ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಉಳ್ಸೋಕ್ಕೋಸ್ಕರ ಮಾಡ್ತಿದ್ದೀವಿ.
ಇದ್ದೇ ಇರುತ್ತೆ, ಬಟ್ ಅದು ಡಿಜೆ ಸಂಸ್ಕೃತಿ ಬೇಡ ಅಂತ.
ಅಂತಂದ್ರೆ ಏನಂತಂದ್ರೆ ಇವತ್ತಿನ ಯುವ ಪೀಳಿಗೆ ಮತ್ತೆ ಜಾಸ್ತಿ ಯುವ ಪೀಳಿಗೆ ಅಂದ್ರೆ ಜಾಸ್ತಿ ಸಾವಿರಾರು ಜನ ಆಗುತ್ತೆ.
ಈಗ ನಾವು ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಹೆಂಗಿದೆ ಅಂತ ತೋರಿಸ್ಬೇಕಲ್ವಾ ನಾವು? ಅದು ಅದು ವೆಸ್ಟರ್ನ್ ಕಲ್ಚರು, ನಮ್ಮ ಕಲ್ಚರ್ ಹೆಂಗಿದೆ ಅಂತ ತೋರಿಸ್ಬೇಕಷ್ಟೇ.
ಈಗ ಅವ್ರಿಗೆ ಅಂದ್ರೆ ಈಗ ಅದರಿಂದ ಸಂಖ್ಯೆಯನ್ನು ಎಳ್ಕೊಬಂದು ಈಗ ನಮ್ಮದನ್ನ ತೋರಿಸಿ ಮನವೊಲಿಸ್ಬೇಕಾಗೈತೆ, ಹಂಗಾಗಿ
ಬಟ್ ಈ ಸತಿಗೆ ಅದು ಸಾಹೇಬ್ರ ಹತ್ರ ಒಂದು ಚರ್ಚೆ ಮಾಡಿ ನಾನು ಹೇಳ್ತೀನಿ. ಯಾಕಂದ್ರೆ ಅದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಅದನ್ನ ಡಿಸ್ಕಸ್ ಮಾಡಿ ಹೇಳ್ತೀನಿ. ಮ್ಯಾಕ್ಸಿಮಮ್ ಅದನ್ನ ನೀವು ಸ್ಟಾಪ್ ಮಾಡೋದು ಉತ್ತಮ. ಅಕಸ್ಮಾತ್ ಇನ್ಸಿಸ್ಟ್ ಮಾಡ್ತಾರೆ ಅಂದ್ರೆ ಅದನ್ನ ಒಂದ್ಸತಿ ಸರ್ ಹತ್ರ ಚರ್ಚೆ ಮಾಡ್ತೀನಿ. ನಾಳೆ ಇನ್ನೊಂದ್ಸತಿ ಡಿಸ್ಕಸ್ ಮಾಡಿ ಹೇಳ್ತೀನಿ ಅದೊಂದು ವಿಚಾರಕ್ಕೆ. ಅದರ್ವೈಸ್ ಇದು ಬೇರೆ ಯಾವುದ್ರಲ್ಲೂ ನಮ್ಮ ರಿಸ್ಟ್ರಿಕ್ಷನ್ಸೇ ಇಲ್ಲ. ನೀವು ಎಷ್ಟು ತಮಟೆ ತರ್ತಿರೋ, ಎಷ್ಟು ಡೊಲ್ ತರ್ತಿರೋ, ಎಷ್ಟಾದರೂ ತನ್ನಿ. ಇನ್ನೂ 1 ಅವರ್ ಎಕ್ಸ್ಟ್ರಾ ನಾವೇ ನಿಂತ್ಕೊಂಡು, ಜೊತೆಲೇ ನಿಂತ್ಕೊಂಡು ಮಕ್ಳು ಎಷ್ಟಾದ್ರೂ ಡ್ಯಾನ್ಸ್ ಮಾಡಲಿ, ಎಷ್ಟಾದರೂ ಎಂಜಾಯ್ ಮಾಡಲಿ, ಅದಕ್ಕೆ ನಮ್ಮ ಫುಲ್ ಸಪೋರ್ಟ್ ಇದೆ. ವರ್ಷ ಹಬ್ಬ ಅಂದ್ರೇ ವಿತ್ ಲಾಟ್ಸ್ ಆಫ್ ಹ್ಯಾಪಿನೆಸ್, ಖುಷಿಯಾಗಿರಬೇಕು, ಎಂಜಾಯ್ ಮಾಡೋದೇ ಹಬ್ಬ. ಅದಕ್ಕೇನೆ ಹೇಳೋದು ಎಲ್ಲ ಏನು, ನಮ್ಮ ಸಂಸ್ಕೃತಿನ ಉಳಿಸಿ ನಾವು ಹಬ್ಬ ಮಾಡೋಣ ಅಂತ. ಅದೇ ನಮ್ಮ ಅಜೆಂಡಾ, ನಮ್ಮ ಸಂಸ್ಕೃತಿ ನಮ್ಮ ಕಲೆ ಉಳಿಲಿ ಅಂತ. ಡಿಜೆದು ನೀವು ಹೇಳ್ದಂಗೆ ಹುಡುಗರು ಕೇಳಲ್ಲ, ಲೌಡ್ ಸ್ಪೀಕರ್ ಜಾಸ್ತಿ ಕೊಡು ಅಂತ.
ಇಲ್ಲ, ಈ ಸರಿ ನಾವು ಕ್ಯಾನ್ಸಲ್ ಮಾಡ್ಬಿಟ್ಟಿದ್ವಿ ಈ ಸರಿ ಇಲ್ಲ.
ಅವರು ಕ್ಯಾನ್ಸಲ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ, ಕ್ಯಾನ್ಸಲ್ ಮಾಡ್ತಾರೆ.
ಬುಕ್ ಮಾಡ್ಬಿಟ್ಟಿದೀವಿ ಆಗಲೇ. ಆಮೇಲೆ ಪಾಂಪ್ಲೆಟ್ಸ್ ಎಲ್ಲ ಪ್ರಿಂಟ್ ಮಾಡಿಸಿ ಇದು ಮಾಡ್ಬಿಟ್ಟಿದ್ವಿ ಲಾಸ್ಟ್ ಇಯರ್.
ಕೃಷ್ಣರಾಜಪೇಟೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಬರುವ ಹಿಂದೂ ಮಹಾಗಣಪತಿಯ ಮೆರವಣಿಗೆಯನ್ನು ಮುಸ್ಲಿಂ ಬಾಂಧವರು ಸ್ವಾಗತಿಸಿ ಪೂಜೆ ಮಾಡಿ ಪ್ರಸಾದ ಹಾಗೂ ಮಜ್ಜಿಗೆ ಪಾನಕ ವಿತರಿಸಿ ಸಮಾಜಕ್ಕೆ ಭಾವೈಕ್ಯತೆಯ ಸಂದೇಶ ಸಾರೋಣ ಎಂದು ಮನವಿ ಮಾಡಿದ ಪುರಸಭೆ ಮಾಜಿ ಅಧ್ಯಕ್ಷ ನಟರಾಜ್ ಕೆ. ಆರ್. ಪೇಟೆ ಪಟ್ಟಣದ ಇತಿಹಾಸದಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ಇದುವರೆಗೂ ಯಾವುದೇ ಸಂಘರ್ಷ ನಡೆದಿಲ್ಲ, ಮುಂದೆಯೂ ನಡೆಯುವುದಿಲ್ಲ. ಮುಸ್ಲಿಂ ಹಾಗೂ ಹಿಂದೂಗಳಾದ ನಾವೆಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಅಣ್ಣ ತಮ್ಮಂದಿರಂತೆ ಒಂದಾಗಿ ಜೀವನ ನಡೆಸುತ್ತಿದ್ದೇವೆ. ಅಂತೆಯೇ ಮುಂದೆಯೂ ನಾಡಿಗೆ ನಾವೆಲ್ಲರೂ ಒಂದಾಗಿ ಭಾವೈಕ್ಯತೆಯ ಸಂದೇಶ ನೀಡೋಣ ಎಂದು ನಟರಾಜ್ ಹೇಳಿದರು. ಪುರಸಭೆ ಮಾಜಿ ಅಧ್ಯಕ್ಷ ಕೆ. ಗೌಸ್ ಖಾನ್, ಮುಖಂಡರಾದ ಸೌಧಿ ಫಯಾಜ್, ನದೀಂ, ನಯಾಜ್ ಪಾಷ, ದಲಿತ ಮುಖಂಡ ಊಚನಹಳ್ಳಿ ನಟರಾಜ್, ಆರ್ಎಸ್ಎಸ್ ಮಂಜುನಾಥ್, ರೆಹಮಾನ್, ಸೈಯದ್ ಖಲೀಲ್, ಸೈಯದ್ ಮನಾವರ್, ರಿಯಾಜ್ ಖಾನ್, ನಲ್ಲಿ ರಿಯಾಜ್, ಚಂದ್ಬಯ್ಯ, ಕಾರ್ಖಾನೆ ಬಶೀರ್ ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.